ಇನ್ನು ಕನ್ಯಾ ರಾಶಿ ಕನ್ಯಾ ರಾಶಿಯವರಿಗೆ ಆರನೇ ಮನೆಯಲ್ಲಿ ಶನಿ ಗುರುಗಳೇ ಬಹಳಷ್ಟು ಹೋದ ವರ್ಷ ಎಲ್ಲ ನಾವು ಈಗ ಒಂದ್ ಮೂರು ವರ್ಷದಿಂದ ಬಹಳಷ್ಟು ಕಷ್ಟಪಟ್ಟಿದ್ವು ಈಗೊಂದ್ ಚೂರು ಉಸಿರಾಡ್ತಾ ಇದ್ದೀವಿ ಗುರುಗಳೇ ಹೌದು ನಿಜ ಸತ್ಯ ಆದ್ರೆ ಮತ್ತೆ ಏಳರಾಟ ಶನಿ ಪ್ರಾರಂಭ ಆಗ್ತಾ ಇದೆ ಎಚ್ಚರಿಕೆ ವಹಿಸಿ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡ್ಲಿಕ್ಕೆ ಹೋಗ್ಬೇಡಿ ಬಹಳಷ್ಟು ಜನ ಹೇಳ್ತಾರೆ ಪಕ್ಕದ ರಾಜ್ಯದ ರಾಜ ದಂಡೆತ್ತಿ ಬಂದಾಗ ಅವನು ಬಂದಂತ ಸಮಯದಲ್ಲಿ ಕತ್ತಿ ಮಸ್ಕೊಂಡು ಕೂತ್ಕೋತಾ ಇದ್ರಂತೆ ಇವರನ್ನ ಸೋಂಬೇರಿಗಳು ಅಂತ ಕೂಡ ಕರಿತೇವೆ ಮುನ್ನೆಚ್ಚರಿಕೆ ಕ್ರಮವನ್ನ ಇಟ್ಕೊಂಡಿರ್ಬೇಕು ನಮ್ಮ ಸಪ್ತಮ ಸ್ಥಾನಕ್ಷನಿ ಬರ್ತಾ ಇದ್ದಾನೆ ನಿಮ್ಮಂತವರಿಗೋಸ್ಕರನೇ ಶನಿಶಾಂತಿ ಹೋಮವನ್ನ ವಿಧಿಪೂರ್ವಕವಾಗಿ ವಿಜೃಂಭಣೆಯಿಂದ ನಾನು ಮಾಡಿಸ್ತಾ ಇದ್ದೇನೆ ಬನ್ನಿ ಹೆಸರನ್ನ ಕೊಡಿ ಮುಂದೆ ಬರ್ತಕ್ಕಂಥ ತಾಪತ್ರಯಗಳನ್ನ ನಿವಾರಣೆಯನ್ನ ಮಾಡ್ಕೊಳ್ಳಿ ಆದ್ರೆ ಈ ಪಾಲ್ಗುಣ ಮಾಸ ಏನ್ ಹೇಳುತ್ತೆ ಚಿಂತಾ ಕ್ರಾಂತರಾಗ್ತೀರಾ ಅಂತ ಹೇಳ್ತಾ ಇದೆ ಪಾಲ್ಗುಣ ಮಾಸ ಅಧಿಕವಾಗಿರ್ತಕ್ಕಂಥ ಚಿಂತೆ ಮಗನ ಚಿಂತೆಯೋ ಸೊಸೆಯ ಚಿಂತೆಯೋ ಮಗಳ ಚಿಂತೆಯೋ ಅಳಿಯನ ಚಿಂತೆಯೋ ಮೊಮ್ಮಕ್ಕಳ ಚಿಂತೆಯೋ ಆ ಚಿಂತಾ ಕ್ರಾಂತರಾಗಿ ಬಹಳಷ್ಟು ಆರೋಗ್ಯದ ಮೇಲೆ ದುಷ್ಟ ಪರಿಣಾಮಗಳನ್ನ ನೀವೇ ತಂದೊಡ್ಡುಕೊಳ್ತಕ್ಕಂಥದ್ದು ಸಂಪೂರ್ಣವಾಗಿ ಕಂಡು ಬರ್ತಾ ಇದೆ ಹಾಗಾಗಿ ಈ ಒಂದು ಮಾಸ ಪಾಲ್ಗುಣ ಮಾಸ ಅಂತಕ್ಕಂಥದ್ದೇನಿದೆ ಈ ಕ್ರೋಧಿ ಸಂವತ್ಸರದ ಅಂತ್ಯ ಮಾಸ ಈ ಒಂದು ಪಾಲ್ಗುಣ ಮಾಸ ಚೈತ್ರ ಮಾಸದಿಂದ ಹೊಸ ವರ್ಷ ನಮಗೆ ಈ ಪಾಲ್ಗುಣ ಮಾಸ ಅಂತಕ್ಕಂಥದ್ದು ಏನಿದೆಯೋ ಈ ಪಾಲ್ಗುಣ ಮಾಸದಲ್ಲಿ ಆದಷ್ಟು ನೀವು ಮಾಡಬೇಕಾಗಿರ್ತಕ್ಕಂತಹ ಕೆಲಸ ಎಲ್ಲಾದರೂ ಮೀನಿಗೆ ಆಹಾರವನ್ನ ಕೊಡ್ತಕ್ಕಂಥದ್ದು ಗುರುಗಳೇ ಎಲ್ಲಿ ಹುಡುಕೊಂಡು ಹೋಗೋದು ಗುರುಗಳೇ ಈ ಬೇಸಿಗೆಯಲ್ಲಿ ಎಲ್ಲಿ ಸಿಗತ್ತೆ ಮೀನು ಮತ್ಸ್ಯ ಅಂತ ನಾವು ಕರಿತೀವಿ ಅದು ಶ್ರೀಮನ್ನಾರಾಯಣನ ಸ್ವರೂಪ ಮತ್ಸ ಯ ನಮಃ ಕೂರ್ಮಗೆ ನಮಃ ಅಂತ ಹೇಗೆ ನಾವು ಮಂತ್ರ ಹೇಳ್ತೀವೋ ಹಾಗೆ ಮೀನಿನ ಅವತಾರವೂ ಕೂಡ ಮಹಾವಿಷ್ಣು ಹಾಗಾಗಿ ಅದು ಸಾಧ್ಯವಾಗಲಿಲ್ಲ ಅಂದ್ರೆ ನಿಮ್ಮ ಮನೆ ಹತ್ತಿರ ಇರ್ತಕ್ಕಂಥ ಯಾವುದೋ ಬೀದಿ ನಾಯಿಗಳಿರುತ್ತೆ ಆ ನಾಯಿಗಳಿಗೆ ಅದರಲ್ಲೂ ಕಪ್ಪು ಶ್ವಾನಕ್ಕೆ ಊಟವನ್ನ ಹಾಕ್ತಕ್ಕಂತ ಕೆಲಸವನ್ನ ಮಾಡಿ ಈ ಕನ್ಯಾ ರಾಶಿಯವರು ಕಪ್ಪು ಶ್ವಾನಕ್ಕೆ ಊಟವನ್ನ ಹಾಕಿ ಪ್ರತಿನಿತ್ಯ ಪ್ರತಿ ಬುಧವಾರ ಉತ್ತರಾಭಿಮುಖವಾಗಿರ್ತಕ್ಕಂತಹ ಗಣೇಶನಿಗೆ ಅರ್ಕ ಪುಷ್ಪ ಅಂದ್ರೆ ಬಿಳಿ ಎಕ್ಕದ ಹೂವನ್ನ ಅರ್ಪಣೆಯನ್ನ ಮಾಡಿದಾಗ ಬಹಳಷ್ಟು ಅನುಕೂಲಗಳು ಪ್ರಾಪ್ತಿಯಾಗತ್ತೆ ನಿಮಗೆಲ್ಲರಿಗೂ ಕೂಡ ಆದಿತ್ಯಾದಿ ನವಗ್ರಹಗಳ ಅನುಗ್ರಹ ಪ್ರಾಪ್ತಿಯಾಗಲಿ ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆದಿತ್ಯಾದಿ ನವಗ್ರಹಗಳನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ ಶನೇಶ್ವರಾಯ ವಿದ್ಮಹೆ ಪುತ್ರಾಯ ಧೀಮಹಿ ತನ್ನೋ ಶನೇಶ್ವರ ಪ್ರಚೋದಯಾತ್ ಶನಿ ಅಂದರೆ ಸಾಕು ಬಹಳ ಜನ ಭಯ ಪಡ್ತೀರ ಬಹಳಷ್ಟು ಜನ ಅನುಭವ ಏನಾಗಿದೆಯೋ ಅಯ್ಯೋ ಶನಿ ಜನ್ಮದಲ್ಲಿ ಅಥವಾ ಸಪ್ತಮದಲ್ಲಿ ಏಳರಾಟ ನಷ್ಟದಲ್ಲಿ ಜನ್ಮದಲ್ಲಿ ಬಂದರೆ ಬಹಳಷ್ಟು ಸಂಕಷ್ಟಗಳು ಅಂತಕ್ಕಂಥದ್ದು ಈಗಾಗಲೇ ಅನುಭವಿಸಿರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದೀರ ಈ ಶನಿಗ್ರಹ ಸ್ಥಾನ ಪಲ್ಲಟವನ್ನ ಮಾಡ್ತಾ ಇದ್ದಾನೆ ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ ಯಾವತ್ತು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಅಮಾವಾಸ್ಯೆಯ ದಿನ ಶನೇಶ್ವರ ತನ್ನ ಪಥವನ್ನು ಬದಲಿಸ್ತಾ ಇದ್ದಾನೆ ಸ್ವಕ್ಷೇತ್ರವನ್ನ ಬಿಟ್ಟು ಗುರುವಿನ ಕ್ಷೇತ್ರಕ್ಕೆ ಹೋಗಿ ಸಂಚಾರವನ್ನು ಪ್ರಾರಂಭವನ್ನ ಮಾಡ್ತಾನೆ ಎರಡು ವರ್ಷ ಆರು ತಿಂಗಳು ಮೀನ ರಾಶಿಯಲ್ಲಿ ಸಂಚಾರ ಮಾಡತಕ್ಕಂಥದ್ದು ಒಂದು ರಾಶಿಯಲ್ಲಿ ಎರಡೂವರೆ ವರ್ಷ ಶನಿ ಸಂಚಾರ ಬಹಳಷ್ಟು ಜನ ಈಗಾಗಲೇ ಸಾರ್ವಜನಿಕ ಕ್ಷೇತ್ರದಲ್ಲಿ ಆತಂಕ ಮನೆ ಮಾಡಿದೆ ಏನ್ ಮಾಡ್ಬಿಡ್ತಾರಪ್ಪ ಶನಿ ಇದರಿಂದ ಏನೆಲ್ಲಾ ಸಮಸ್ಯೆಗಳಾಗತ್ತೆ ಯಾವ ಸ್ಥಾನಕ್ಕೆ ಬರ್ತಾನೆ ಶನಿ ನನಗೇನು ನೀಚ ದೃಷ್ಟಿ ಬಿಡ್ತಾನೋ ಕ್ರೂರ ದೃಷ್ಟಿ ಬಿಡ್ತಾನೋ ಅಥವಾ ಕಷ್ಟಗಳನ್ನು ಕೊಡ್ತಾನೋ ಅನ್ನೋ ರೀತಿ ಬಹಳಷ್ಟು ಜನ ಆಲೋಚನೆಯನ್ನ ಮಾಡ್ತಾ ಇದ್ದೀರ ಒಂದೇ ಒಂದು ನಿಮಗೆ ತಿಳಿಯದ ವಿಚಾರವನ್ನ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ ಶನೇಶ್ವರ ಎಷ್ಟು ಕೆಟ್ಟವರೋ ಅಷ್ಟೇ ಒಳ್ಳೆಯವರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಆ ಶನಿ ತನ್ನ ಮನೆಯನ್ನ ಬದಲಿಸ್ತಕ್ಕಂತಹ ಸಮಯದಲ್ಲಿ ನಾವು ಅವರಿಗೆ ನಮನವನ್ನ ಸಲ್ಲಿಸ್ತಕ್ಕಂತಹ ಕೆಲಸವನ್ನು ಮಾಡಬೇಕು ಆ ನಮನ ಅಂತಕ್ಕಂಥದ್ದೇ ಕಲಿಯುಗದಲ್ಲಿ ಅಗ್ನಿಮುಖ ಅದಕ್ಕೋಸ್ಕರನೇ ಸಾಮೂಹಿಕ ಮತ್ತು ಪ್ರತ್ಯೇಕ ಶನಿಶಾಂತಿ ಹೋಮವನ್ನ ಏರ್ಪಡಿಸಿದ್ದೇನೆ ನಿಮಗೋಸ್ಕರ ಹಾಗಾದ್ರೆ ಯಾವ ರಾಶಿಗೆ ಸಮಸ್ಯೆಗಳು ಅಂತಕ್ಕಂಥದ್ದು ಬರುತ್ತೆ ಯಾವ ರಾಶಿಗೆ ಸಂಪತ್ತು ಯಾವ ರಾಶಿಗೆ ವಿಪತ್ತು ಅಂತಕ್ಕಂಥ ಒಂದು ವಿಚಾರವನ್ನ ವಿಮರ್ಶೆಯನ್ನ ಮಾಡಿದಾಗ ಇದರಲ್ಲಿ ಬರ್ತಕ್ಕಂಥದ್ದು ಕುಂಭರಾಶಿ ಮೀನರಾಶಿ ಮತ್ತೆ ಮೇಷರಾಶಿಯವರಿಗೆ ಏಳರಾಟ ಶನಿ ಅಂತಕ್ಕಂಥದ್ದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಕುಂಭರಾಶಿಯವರು ಈಗಾಗಲೇ ತತ್ತರಿಸಿಬಿಟ್ಟಿದ್ದೀರಾ ಮೀನರಾಶಿಯವರು ಕೂಡ ತತ್ತರಿಸಿದ್ದೀರ ಇನ್ನು ಮೇಷರಾಶಿಯವರ ಸೇರ್ಪಡೆಯಾಗತಕ್ಕಂಥದ್ದು ಏಳರಾಟ ಶನಿಗೆ ಈ ರಾಶಿ ಮತ್ತು ಸಿಂಹ ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ ಅಂತಕ್ಕಂಥವರು ಸಿಂಹ ರಾಶಿಗೆ ಅಧಿಪತಿ ರವಿ ಶನಿ ಅಷ್ಟಮಕ್ಕೆ ಬಂದಾಗ ಕೊಡಬಾರದ ಕಷ್ಟಗಳನ್ನ ಕೊಡ್ತಾನೆ ಅಂತಕ್ಕಂಥದ್ದು ಜ್ಯೋತಿಷ್ಯ ವಿಚಾರಗಳಲ್ಲಿ ಇರ್ತಕ್ಕಂಥ ಫಲ ಇನ್ನು ಕನ್ಯಾ ರಾಶಿಯವರಿಗೆ ಸಪ್ತಮ ಸ್ಥಾನ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಧನುಸ್ ರಾಶಿಯವರಿಗೆ ಸುಖ ಶನಿ ಹೀಗೆ ರಾಶಿಯವರಿಗೆ ಯಾವ ಯಾವ ರಾಶಿಗೆ ದೋಷ ಅಂತಕ್ಕಂಥದ್ದನ್ನ ನಾವು ನೋಡಿದಾಗ ಕುಂಭರಾಶಿ ಮೀನರಾಶಿ ಮೇಷರಾಶಿ ರಾಶಿ ಜೊತೆಗೆ ಸಿಂಹ ರಾಶಿ ವೃಶ್ಚಿಕ ರಾಶಿ ಮಿಥುನ ರಾಶಿ ಮತ್ತೆ ಧನುಸ ರಾಶಿ ಧೃತಿಗೆಡ್ತಕ್ಕಂಥದ್ದು ಬೇಡ ನಿಮಗೋಸ್ಕರ ನಿಮ್ಮ ಶ್ರೇಯಸ್ಸಿಗೋಸ್ಕರ ಆ ದಿನವೇ ಪ್ರತ್ಯೇಕ ಮತ್ತು ಸಾಮೂಹಿಕ ಹೋಮವನ್ನ ಶನಿಶಾಂತಿ ಹೋಮ ಮತ್ತೆ ಶನಿಗೆ ಅಧಿದೇವತೆಯಾಗಿರ್ತಕ್ಕಂಥ ಪವಮಾನ ಹೋಮವನ್ನ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾ ಇದ್ದೇನೆ ನಿಮಗೋಸ್ಕರ ಇದರಲ್ಲಿ ನೀವು ಕೂಡ ಭಾಗಿಯಾಗಬೇಕು ಭಾಗಿಯಾಗಬಹುದು ಯಾಕೆಂದ್ರೆ ನಾವೆಲ್ಲ ಮಾಡ್ತಕ್ಕಂಥದ್ದು ಸರ್ವೇ ಜನ ಸುಖಿನೋ ಬವಂತು ನಿಮಗೋಸ್ಕರನೇ ನಾವು ಈ ಶನಿ ಶಾಂತಿ ಹೋಮವನ್ನ ಇಟ್ಟುಕೊಂಡಿರ್ತಕ್ಕಂಥದ್ದು ಬರ್ತಕ್ಕಂತ ಕಷ್ಟ ಕಾರ್ಪಣ್ಯಗಳನ್ನ ಹೋಗಲಾಡಿಸ್ತಕ್ಕಂತ ಶಾಂತಿ ಹೋಮವನ್ನ ನಾವು ಏರ್ಪಾಡು ಮಾಡಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದರೆ ನಿಮಗೇನು ಫಲ ಬಹಳಷ್ಟು ಜನ ಗೊತ್ತೇ ಇಲ್ಲ ಅಯ್ಯೋ ನಮ್ಮ ಹೆಸರಲ್ಲಿ ಹೋಮ ಮಾಡಿ ಗುರುಗಳೇ ಅದ್ರ ರಕ್ಷೆ ಇಟ್ಕೊಂಡ್ಬಿಡ್ತೀವಿ ನಾವು ಖಂಡಿತವಾಗಿ ಹಾಗಲ್ಲ ಕರ್ಮಣ್ಯೇವಾಧಿಕಾರಸ್ಯ ಮಹಾಫಲೇಶು ಕದಾಶನ ನಿಮ್ಮ ಗ್ರಹಚಾರವನ್ನ ನೀವು ಸರಿ ಮಾಡ್ಲಿಕ್ಕೆ ಪ್ರಯತ್ನವನ್ನ ಕೊಡಬೇಕು ಆಚಾರ್ಯ ಮುಖೇಣ ಕರಹಿಷ್ಯೆ ಒಬ್ಬ ಗುರುವಿನ ಮುಖಾಂತರ ನಾವು ಹೋಗಬೇಕೇ ವಿನಃ ಆದರೆ ಗುರುವೇ ಎಲ್ಲವನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಗುರುವಿನ ಆಶೀರ್ವಾದ ಅಂತಕ್ಕಂಥದ್ದು ಬೇಕು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇಂಥ ಒಂದು ಹೋಮವನ್ನ ಶಾಂತಿ ಹೋಮವನ್ನ ನನ್ನದೇ ಆದ ಶ್ರೀಮದ್ ರಾಮಾನುಜ ಗೋಶಾಲೆ ಶೆಟ್ಟಿಹಳ್ಳಿ ಹೊರವಲಯ ಹಕ್ಕನಹಳ್ಳಿಯ ಕ್ರಾಸ್ ಹತ್ತಿರ ನುಗ್ಗೆಹಳ್ಳಿ ಹೋಬಳಿ ಚನ್ನರಾಯಪಟ್ಟಣ ತಾಲೂಕ್ ಹಾಸನ ಜಿಲ್ಲೆ ಇಲ್ಲಿ ಆ ದಿನ ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಹೋಮ ಪ್ರಾರಂಭವಾಗತ್ತೆ ಹನ್ನೆರಡು ಗಂಟೆಗೆ ಪೂರ್ಣಾಹುತಿಂತಕ್ಕಂಥದ್ದು ನಡೆಯುತ್ತೆ ಇದರಲ್ಲಿ ಯಾರು ಭಾಗಿಯಾಗ್ತೀರೋ ಅಥವಾ ನಿಮಗೆ ದೋಷಗಳಿದ್ದರೆ ನಿಮಗೆ ಪ್ರತ್ಯೇಕವಾಗಿ ಹೋಮ ಬಂಡನ್ನ ಹೋಮ ಕುಂಡವನ್ನ ಕೊಟ್ಟು ನಿಮಗೆ ನಿಮ್ಮ ಕೈಯಾರೆ ಹೋಮ ಅವನಾದಿಗಳನ್ನ ಮಾಡಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಗುರುಗಳೇ ನಾವು ಪ್ರತ್ಯೇಕವಾಗಿ ಕೂತ್ಕೊಳ್ಳಿಕ್ಕಾಗಲ್ಲ ಅಂದಾಗ ಸಾಮೂಹಿಕ ನಿಮ್ಮ ಹೆಸರಿನಲ್ಲಿ ಸಂಕಲ್ಪವನ್ನ ತಗೊಂಡು ಕಂಕಣಧಾರಿಯನ್ನ ಆಗಿ ನಿಮ್ಮನ್ನ ಮಾಡಿ ಪ್ರಧಾನ ಹೋಮ ಕುಂಡದಲ್ಲಿ ಸಾಮೂಹಿಕ ಶನಿ ಶಾಂತಿ ಹೋಮ ಪವಮಾನ ಹೋಮ ಇಷ್ಟನ್ನ ಆಚರಣೆಯನ್ನ ಮಾಡಿ ಪೂರ್ಣಾವತಿ ಆದ ನಂತರ ಪೂರ್ಣಾವತಿಯನ್ನ ನಿಮಗೆ ಸ್ಪರ್ಶಿಸಿ ನಂತರ ಪೂರ್ಣಾವತಿಯನ್ನ ಮಾಡಿ ಅದರಲ್ಲಿ ಬರ್ತಕ್ಕಂಥ ರಕ್ಷೆಯ ಸಮೇತ ನಿಮಗೆ ಆಶೀರ್ವಾದ ಅಂತಕ್ಕಂಥದ್ದು ಲಭ್ಯವಾಗತ್ತೆ ಇಂಥ ಒಂದು ಸಮಯವನ್ನ ಉಪಯೋಗವನ್ನ ಮಾಡ್ಕೊಳ್ಳಿ ಇದೆಲ್ಲ ಅವಕಾಶಗಳು ಮೂವತ್ತನೇ ತಾರೀಕು ಬಂದು ಹೋಮ ಮಾಡಿದ್ರೆ ಖಂಡಿತವಾಗಿ ಮಾಡಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಮಾತ್ರ ಈ ಹೋಮ ಅಂತಕ್ಕಂಥದ್ದು ನಡೆಯುತ್ತೆ ಇದಕ್ಕೆ ಈಗಾಗಲೇ ಹೆಸರುಗಳನ್ನ ಸೇರ್ಪಡೆ ಮಾಡಲಾಗ್ತಾ ಇದೆ ನಲ್ವತ್ತೆಂಟು ದಂಪತಿಗಳಾದ ನಂತರ ಇದನ್ನ ಕ್ಲೋಸ್ ಮಾಡುತ್ತೆ ಯಾಕೆ ಅಂತ ಅಂದ್ರೆ ನಲವತ್ತೆಂಟು ದಂಪತಿಗಳು ಮಾತ್ರ ನಮಗೆ ಸಾಕು ಹೋಮಕ್ಕೆ ಕೂತ್ಕೊಳ್ಳಿಕ್ಕೆ ಅದರ ಮೇಲೆ ಬಂದ್ರೆ ಹೋಮ ಕುಂಡಗಳು ನಿಮಗೂ ಕೂಡ ಲಭ್ಯವಾಗಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಬಹಳಷ್ಟು ಕಾಲ ಅವಕಾಶ ಇದೆ ಮಾಡಿಕೊಂಡ್ರೆ ಆಯ್ತೆ ಬಿಡು ಖಂಡಿತವಾಗಿ ಇಲ್ಲ ನೆಕ್ಸ್ಟ್ ನೀವು ಬಂದ್ರೆ ಸಾಮೂಹಿಕಕ್ಕೆ ಬರಬೇಕಾಗತ್ತೆ ಪ್ರತ್ಯೇಕವಾಗಿ ನಿಮ್ಮ ಕುಟುಂಬಕ್ಕೆ ಹೋಮಕುಂಡ ಅಂತಕ್ಕಂಥದ್ದು ನಿಮಗೆ ಬೇಕು ಅನ್ನೋದಾದರೆ ಈಗ ತೋರಿಸ್ತಾ ಇರ್ತಕ್ಕಂಥ ಒಂದು ನಂಬರ್ ಏನಿದೆಯೋ ಆ ನಂಬರ್ ಗೆ ಫೋನ್ ಮಾಡಿ ವ್ಯವಸ್ಥಿತವಾಗಿ ನಿಮ್ಮ ಡೀಟೇಲ್ಸ್ ಅನ್ನ ಕೊಟ್ಟು ಹೋಮಕ್ಕೆ ಹೆಸರು ನಕ್ಷತ್ರ ಗೋತ್ರ ಎಲ್ಲರ ಹೆಸರನ್ನ ಬರೆಸ್ತಕ್ಕಂತಹ ಕೆಲಸವನ್ನ ಮಾಡಿ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಏಳು ಗಂಟೆಯ ಒಳಗಡೆ ನೀವು ಸ್ವಲ್ಪ ಕರಿ ಎಳ್ಳು ಕಬ್ಬಿಣವನ್ನ ತಗೊಂಡು ನೀಲಿ ವಸ್ತ್ರವನ್ನ ತಗೊಂಡು ಅಲ್ಲಿಗೆ ಬಂದ್ರೆ ಸಾಕು ಹೋಮ ಹವನದ ನಂತರ ಅದಕ್ಕೆ ಕೃಷ್ಣಾರ್ಪಣವನ್ನ ಮಾಡಿ ನಂತರ ಪೂರ್ಣಾವತಿ ಮಾಡಿಸಲಾಗತ್ತೆ ಇಂಥ ಒಂದು ಉಪಯೋಗ ಅಂತಕ್ಕಂಥದ್ದನ್ನ ಮಾಡಿಕೊಳ್ಳಿ ಇಂಥ ಒಂದು ಸಮಯ ಇಂಥ ಒಂದು ಕಾರ್ಯವನ್ನ ಸದುಪಯೋಗವನ್ನ ಪಡಿಸ್ಕೊಳ್ಕೊ ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ ಮಿಂಚಿ ಹೋದ ಕಾರ್ಯ ಅಂತಕ್ಕಂಥದ್ದನ್ನ ಮಾಡ್ಕೋಬೇಡಿ ಇದೆಲ್ಲ ಒಂದು ಅವಕಾಶಗಳಷ್ಟೇ ಇಂಥ ಅವಕಾಶಗಳನ್ನ ಸದುಪಯೋಗವನ್ನ ಪಡಿಸ್ಕೋಬೇಕು ನೀವು ನಿಮಗೆಲ್ಲರಿಗೂ ಕೂಡ ಆ ಶನೇಶ್ವರನ ಅನುಗ್ರಹ ಪ್ರಾಪ್ತಿಯಾಗಲಿ ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಆ ಶನೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ